ಇವಾಗ ನೀವೆಲ್ಲ ಇಲ್ಲಿ ಕೂತ್ಕೊಳ್ಳಿ, ನಾನು ಒಂಚೂರು ಒಂದು ಕೆಲಸ ಐತಿ, ಒಂದು round.
Hi guys, welcome back to my channel Sangeetha Sridhar Vlogs. Last ವ್ಲಾಗಲ್ಲಿ ಮೈಸೂರು ಟು Manthralaya ಜರ್ನಿ ಒಂದು ವ್ಲಾಗ್ ಹಾಕಿದ್ದೆ. ಸೊ ಇವತ್ತು ಅದರ ಮಾರನೇ ದಿನ ಅಂದರೆ ಗುರುವಾರ ಬೆಳಿಗ್ಗೆ ಮುಡಿ ಕೊಡಿಸ್ಬೇಕಾಗಿತ್ತಲ್ಲ, ಸೊ ಆ ಒಂದು ವ್ಲಾಗ್ ಇವತ್ತು ದರ್ಶನ, ದೇವ್ರ ದರ್ಶನ ಎಲ್ಲ ಇವತ್ತಾಗುತ್ತೆ. ಸೊ ಅವತ್ತು ಬೆಳಗ್ಗೆನೇ ಎದ್ದು ಆಲ್ಮೋಸ್ಟ್ ಒಂದು 6:30 7 ಅಂತ ಅನಿಸುತ್ತೆ. ಸೊ ಆವಾಗಲೇ ಪಾಪು ಇನ್ನೂ ಮಲಗಿದ್ಲು, ಆವಾಗಲೇ ನಾವು ಮುಡಿ ಕೊಡ್ಸೋಕ್ಕೆ ಅಂತ ಕರ್ಕೊಂಡು ಹೋದ್ವಿ. ಏಕೆಂದರೆ ಇನ್ನೂ ಲೇಟ್ ಆಗಿಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಹೋಟೆಲಿಂದ ಲಿಫ್ಟಲ್ಲಿ ಬಂದು ಅದಾದಮೇಲೆ ಇಲ್ಲಿ ಮುಡಿ ಕೊಡಿಸ್ತಾರಲ್ಲ, ಅಲ್ಲಿ ನಡ್ಕೊಂಡು ಹೋಗ್ತಾಯಿದ್ವಿ. ಇನ್ನೂ ಯಾವುದೋ ಅಂಗಡಿಗಳು ಯಾವುದೂ ಓಪನ್ ಇರಲಿಲ್ಲ, ಎಲ್ಲೋ ಒಂದೊಂದು ಓಪನ್ ಆಗ್ತಿತ್ತು ಅಷ್ಟೇ.
ಹಲೋ, ಎದ್ದ ಅಮ್ಮು?
ನೋಡಿ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಸೊ ಅಲ್ಲಿಂದ ಪಾಸ್ ಮಾಡ್ಕೊಂಡೇ ಹೋಗ್ಬೇಕಾಗುತ್ತೆ.
ಅಮ್ಮು
ಸೊ ಮುಡಿ ಕೊಡ್ಸೋಕ್ಕೆ ಯಾವುದೇ ಥರದ ಅಂಗಡಿಗಳು ಯಾವುದೂ ಓಪನ್ ಇರಲಿಲ್ಲ. ಎಲ್ಲೋ ಒಂದೊಂದು ಪೂಜೆ ಸಾಮಾನು ಈ ಥರ ಅಂಗಡಿಗಳು ಮಾತ್ರ ಓಪನ್ ಇತ್ತು. ನೋಡಿ ಅಲ್ಲಿ ಯಾವುದೇ ಥರದ ಧರ್ಮ ಭೇದ ಇಲ್ಲದೇ ಯಾವ ರೀತಿ ಅವರು ಒಬ್ಬ ಮುಸ್ಲಿಂ ವ್ಯಕ್ತಿಯಲ್ಲಿ ಹೂವು ಮಾರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅವ್ರಿಗೆ ಈ ಒಂದು ಕ್ಷೇತ್ರ ಮಹಿಮೆ, ಸ್ಥಳ ಮಹಿಮೆ, ದೇವರ ಒಂದು ಮಹಿಮೆಯ ಒಂದು ಅನುಭವ ಆಗಿರುತ್ತೆ, ಗ್ಯಾರಂಟಿ ಡೆಫಿನೆಟ್ಲಿ ಆಗಿರುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ತಾನೇ ಆವಾಗ ರಾಘವೇಂದ್ರ ಸ್ವಾಮಿಗಳು ಬದುಕಿದ್ದಾಗ ಅವರ ಒಂದು ಪವಾಡ, ದೈಹಿಕವಾಗಿ ಬದುಕಿದ್ದಾಗ ಅವರ ಒಂದು ಪವಾಡಗಳೆಲ್ಲ ನಡೆದಾಗ ಒಬ್ಬ ಮುಸ್ಲಿಂ ದೊರೆ ದೇವರಿಗೆ ಒಂದು ಉಡುಗೊರೆಯಾಗಿ ಕೊಡಬೇಕು ಅಂತ ಅಂದ್ಬಿಟ್ಟು ಮಾಂಸಾಹಾರನ ಹಾಕ್ಬಿಟ್ಟು ಕೊಡ್ತಿರ್ತಾನೆ. ಸೊ ಅದು ರಾಘವೇಂದ್ರ ಸ್ವಾಮಿಗಳಿಗೆ ಗೊತ್ತಾಗ್ಬಿಟ್ಟು ಅದೆಲ್ಲ ಹೂವು ಹಣ್ಣಾಗಿ ಪರಿವರ್ತನೆ ಆಗುತ್ತಲ್ಲ. ಸೊ ಅದೆಲ್ಲ ನಮಗೆ ಈ ಒಂದು ಟೈಮಲ್ಲಿ ನಮಗೆ ನಿಜವಾಗ್ಲೂ ನೆನಪಿಗೆ ಬರುತ್ತೆ, ಅಲ್ಲಿ ಈ ಒಂದು ಸಿಚುಯೇಷನ್ಸ್ ಎಲ್ಲ ನೋಡಿದಾಗ ನಿಜವಾಗ್ಲೂ. ಸೊ ನೋಡಿ ಇಲ್ಲಿ ದೇವಸ್ಥಾನದ ಆವರಣದಲ್ಲಂತೂ ಮಂತ್ರಘೋಷಗಳು, ಭಕ್ತಿಗೀತೆಗಳೆಲ್ಲ ಮೊಳಗ್ತಾ ಇತ್ತು. ಆ ಒಂದು ಸ್ಕ್ರೀನಲ್ಲಿ ಅಲ್ಲಿ ಅಭಿಷೇಕ ಮಾಡೋದೆಲ್ಲ ಲೈವ್ ಬರ್ತಾ ಇರುತ್ತೆ, ಹೊರಗಡೆ ಇರೋರು ಕೂಡ ಅದನ್ನು ನೋಡ್ಬೋದು ಅಂತ ಅಂದ್ಬಿಟ್ಟು. ಸೊ ಅಲ್ಲೂ ಕೂಡ ಗುರುವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು ಅಂತ ಹೇಳ್ಬೋದು. ಸೊ ನಾವು ಬುಧವಾರ ಜರ್ನಿ ಮಾಡಿಕೊಂಡು ಬುಧವಾರ ಅಲ್ಲಿ ದರ್ಶನ ಆಯಿತು.
ಏ ಬುಡೆ ಅವಳಿಗ.
ಜುಟ್ಟು
ಹಾಯ್ ಫ್ರೆಂಡ್ಸ್. ಏ ಬುಡೆ ಓಲಿ ಬುಡೆ ಅವಳು ನೋಡ್ತಾ ಇಲ್ಲ.
ನೋಡು ಚಿನ್ನಿಯಮ್ಮ. ಅಮ್ಮು ಏನು ಇಲ್ಲಿ ನೋಡೆ, ಬಾ ಇಲ್ಲಿ ನೋಡು, ಗೊಂಬೆ ಬಂತು.
ಕಣ್ಣು
ಬುಡೆ ಪಾಪ ಓನ್ಲಿ.
ನೋಡಿ, ನಾನು ಅವಳಿಗೆ ಮುಡಿ ಕೊಡಿಸ್ಬಿಡ್ತಾರಲ್ಲ, ಮುಡಿ ಕೊಡಿಸೋ ಅಷ್ಟರಲ್ಲಿ ನಾನು ನಮ್ಮ ಮನೆಯವರು ಪಾಪನ ಎತ್ಕೊಂಡು ಒಂದು ಫೋಟೋ ತೆಗೆಸ್ಕೊಳ್ಳೋಣ, ಸ್ಟುಡಿಯೋದಲ್ಲಿ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ಆಗಲಿಲ್ಲ, ಯಾಕೆಂದರೆ ತುಂಬಾ ಅರ್ಜೆಂಟಲ್ಲಿ ಹೊರಟ್ವಿ ನಾವು. ಅದು ಮೈಸೂರಲ್ಲಿದ್ದಾಗ ಆಗಲಿಲ್ಲ. ಸೊ ಇಲ್ಲೇ ಒಂದು ಸೆಲ್ಫಿನಾದರೂ ತೊಗೊಳ್ಳೋಣ ಅಂದರೆ ನನ್ನ ಮಗಳು ಫುಲ್ ಹಠ ಮಾಡಿಕೊಂಡು ಫುಲ್ ನಿದ್ದೆಗಣ್ಣಲ್ಲಿ ಇದ್ಲಲ್ಲ. ಸೊ ಅವರಪ್ಪ ಬೈದ್ಬಿಡ್ತಾರೆ, ಏನು ಈ ಥರ ಎಲ್ಲ ಫೋರ್ಸ್ ಮಾಡ್ತೀಯ, ಎಷ್ಟೊಂದೆಲ್ಲ ಮಕ್ಕಳು ಫೋರ್ಸ್ ಮಾಡ್ಬೋದು ಫೋಟೋಗೆ ಅಂತ ಅಂದ್ಕೊಂಡು. ಸೊ ಅದಕ್ಕೆ ಅವಳು ಎಷ್ಟೇ ಮಾಡಿದ್ರೂ ಅವಳು ಪೋಸ್ ಕೊಡಲಿಲ್ಲ. ಸೊ ಹೋಗಲಿ ಬಿಡಿ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಇನ್ನೇನು ಸ್ವಲ್ಪ ದಿನ ಹೋದರೆ ಕೂದಲು ಅವಳಿಗೆ ಗ್ರೋತ್ ಚೆನ್ನಾಗಾಗುತ್ತೆ ಅಂತ. ಸೊ ನೋಡಿ, ಇಲ್ಲಿ ಒಂದು ಮುಡಿ ಕೊಡಿಸೋ ಅಂಥ ಪ್ಲೇಸು. ಸೊ ಅಲ್ಲಿ ಹೋದ್ವಿ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಅಂಗಡಿಗಳೆಲ್ಲ ಓಪನ್ ಇತ್ತು, ಯಾಕೆಂದರೆ ಬೆಳಬೆಳಗಿನಲ್ಲಿ ನದಿ ಹತ್ರ ಅಲ್ವಾ, ಸ್ನಾನಕ್ಕೆಲ್ಲ ಎಲ್ಲ ಬೇಕಾಗುತ್ತಲ್ಲ ಪದಾರ್ಥಗಳು, ಸೋಪು ಮತ್ತು ಬಟ್ಟೆ ಟವಲೆಲ್ಲ ಮಾರ್ತಾ ಇರ್ತಾರಲ್ಲ. ಸೊ ಆಲ್ಮೋಸ್ಟ್ ಈ ಕಡೆ ಎಲ್ಲ ನದಿ ಹತ್ರ ಎಲ್ಲ ಅಂಗಡಿಗಳು ಓಪನ್ ಇತ್ತು, ಜನಗಳು ಆವಾಗ ಸ್ನಾನಕ್ಕೆ ಬಂದಿರ್ತಾರೆ ಅಂತ ಅಂದ್ಬಿಟ್ಟು. ಸೊ ಆ ಕಡೆನೇ ಹೋದ್ವಿ. ಸೊ ಅಲ್ಲಿ ನದಿ ಹತ್ರ ಸ್ನಾನ ಎಲ್ಲ ಮಾಡಾದ್ಮೇಲೆ ಅಲ್ಲಿ ದೀಪ ಬಿಡ್ತಾರೆ. ಸೊ ಅದು ಎಲ್ಲ ಇಲ್ಲೆಲ್ಲ ಮಾರ್ತಾ ಇರ್ತಾರೆ, ದೀಪಗಳನ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು. ಬ್ರೇಕ್ಫಾಸ್ಟು ಅಲ್ಲಿ ಹೋಟೆಲ್ಗಳು ಇರುತ್ತೆ ಬೆಳಗ್ಗೆ ಹೊತ್ತು. ಒಬ್ಬೊಬ್ಬರು ದರ್ಶನ ಮಾಡೋಕ್ಕೆ ಆಗಲ್ಲಲ್ವ ಒಬ್ಬೊಬ್ರಿಗೆ. ಸೊ ದರ್ಶನ ಮಾಡೋ ತನಕನೂ ಅವರು ಹೊಟ್ಟೆ ಹಸಿವು ತಡ್ಕೊಂಡಿರೋಕ್ಕಾಗಲ್ಲ. ಸೊ ಆ ಥರದವ್ರಿಗೆ ಅಲ್ಲೆಲ್ಲ ತಿಂಡಿ ತಿನ್ಬೋದು ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಬ್ರೇಕ್ಫಾಸ್ಟ್ಗೆಲ್ಲ ಅನುಕೂಲ ಇರುತ್ತೆ. ಸೊ ನಾವೆಲ್ಲ ದರ್ಶನ ಮಾಡಿಕೊಂಡೇ ಮಾಡೋಣ ಅಂತ ಅಂದ್ಬಿಟ್ಟು, ಅದು ಎಷ್ಟೊತ್ತಾದರೂ ಆಗಲಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಇದು ಮಾಡ್ಕೊಂಡಿದ್ದೆ. ನಾವ್ಯಾರೂ ತಿಂಡಿ ಮಾಡಿರಲಿಲ್ಲ. ಸೊ ನೋಡಿ, ಇಲ್ಲೇ ಮುಡಿ ಕೊಡೋವಂಥ ಪ್ಲೇಸು. ಸೊ ಇಲ್ಲಿ ಹೋದ್ವಿ ಪಾಪಗೆ ಮುಡಿ ಕೊಡ್ಸೋಣ ಅಂತ ಅಂದ್ಬಿಟ್ಟು. ಸೊ ಅವಳೇನು ಹಠ ಮಾಡ್ತಾಳೋ, ಎದುರ್ಕೋತಾಳೋ. ಆವಾಗ ಮೊದಲನೇ ಸರಿ ಮುಡಿ ನಾವು ನಂಜನಗೂಡಿಗೆ ಕೊಡಿಸಿದ್ವಿ ಮನೆ ದೇವ್ರಿಗೆ. ಸೊ ಇದು ಎರಡನೇ ಸರಿ ಹರಕೆ. ಇದು ನಾನು ಪರ್ಸ್ನಲಾಗಿ ಒಂದು ಹರಕೆ ಮಾಡ್ಕೊಂಡಿದ್ದಿದ್ದು, ಮದುವೆ ಮಗು ಹಾಕಿದ ಮುಂಚೆನೇ ನಾನು ಹರಕೆ ಮಾಡ್ಕೊಂಡಿದ್ದೆ. ಸೊ ಅದ್ರ ಪ್ರಕಾರ ಕೊಡಲೇಬೇಕಲ್ವ ಹರಕೆ ಮಾಡ್ಕೊಂಡ್ಮೇಲೆ ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ಇವಳಿಗೆ 3 ವರ್ಷ ತುಂಬೋದ್ರೊಳಗಡೆ ಮುಡಿ ಕೊಟ್ಬಿಡ್ಬೇಕು. ಸೊ ಅದಕ್ಕೋಸ್ಕರ ಇವಳಿಗೆ 3 ವರ್ಷ ಆಗೋಕ್ಕೆ ಇನ್ನೊಂದು 1 ಮಂತು 20 ಡೇಸ್ ಹತ್ತತ್ರ ಇತ್ತು. ಸೊ ಆವಾಗ ಬಂದು ಕೊಟ್ಬಿಟ್ವಿ. ಸೊ ಅವ್ರು ಅದನ್ನೇ ಕೇಳ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಅವ್ರು ಮಾತಾಡೋದು ಆ ಒಂದು ಸ್ಲ್ಯಾಂಗ್ ಅರ್ಥ ಆಗ್ತಿರಲಿಲ್ಲ. ಅದಕ್ಕೆ ನನಗೆ ಹೇಳ್ತಿದ್ರು, ಅದೇನು ಹೇಳ್ತಾ ಇದ್ದಾರೆ ಕೇಳು ಕೇಳು ಅಂತ. ಸೊ ಅವ್ರು ಅದೇ ಹೇಳ್ತಾಯಿದ್ರು, ಇದು ಫಸ್ಟ್ ಟೈಮ್ ಕೊಡ್ತಾಯಿದ್ದೀರಾ ಇಲ್ಲ ಯಾವ ರೀತಿ ಅಂತೇನೋ ಇನ್ಫಾರ್ಮೇಷನ್ ಕೇಳ್ತಾಯಿದ್ರು. ಸೊ ನಾನು ಅವಾಗ ಇಲ್ಲ, ಫಸ್ಟು ನಾವು ನಂಜನಗೂಡಿಗೆ ಕೊಟ್ಟಿದ್ವಿ ಮನೆ ದೇವ್ರಿಗೆ, ಇದು ಸೆಕೆಂಡ್ ಟೈಮ್ ಅಂತ. ಸೊ ನಮ್ಮ ಮನೆಯವರು ನೀವು ಸ್ವಲ್ಪ ಹುಷಾರಾಗಿ ಮಾಡಿ ಹುಷಾರಾಗಿ ಮಾಡಿ ಅಂತ ಅಂತಾಯಿದ್ರು. ನಾನು ಹಂಗೆ ಅಂತಿದ್ದೆ. ಆಮೇಲೆ ಇವಳು ಮೊದಲೇ ಒದ್ದಾಡ್ತಾಳಲ್ವಾ, ಎಲ್ಲಿ ಒದ್ದಾಡ್ಬಿಡ್ತಾಳೋ ಅಂತ, ಅವಳು ನೋಡಿ ಎಷ್ಟು ಚೂಟಿ ಅಂತ. ಸೊ ಇದು ಮುಡಿ ಕೊಡಬೇಕಾದ್ರೆ ಒಂಚೂರು ಅವಳು ಅಲುಗಾಡಲಿಲ್ಲ, ಗೊಂಬೆ ಥರ ಸುಮ್ಮನೆ ಕೂತ್ಕೊಬಿಟ್ಲು, ಏನಾದರೂ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅವ್ರ ಅಪ್ಪನೇ ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟಿದ್ರು. ಸೊ ಈ ಸೀನ್ ನೋಡ್ತಾ ಇದ್ರೆ ನನಗೆ ಅವಳಿಗೆ ಕಿವಿ ಚುಚ್ಚಿಸುವಾಗ ಅವರಪ್ಪ ಆ ಚುಚ್ಚೋದು ನೋಡ್ಬಿಟ್ಟು ಎದ್ರುಕೊಂಡು ಓಡ್ಬಿಟ್ಟಿದ್ರು ಮನೆ ಒಳಗಡೆ. ಅವ್ರಿಗೆ ಈ ಥರ ಎಲ್ಲ ನೋಡೇ ಇರಲಿಲ್ಲ, ಓಡ್ಬಿಟ್ಟಿದ್ರು ಅಳ್ತಾ.
ಸೊ ನಾವು ಕೊಡಿಸ್ಲೇಬೇಕು, ಅಂದರೆ ಕಿವಿ ಚುಚ್ಚಿಸ್ಲೇಬೇಕಲ್ವ ಅಂತ ಅಂದ್ಬಿಟ್ಟು ಹೇಳಿದ್ವಿ ಅವಾಗ. ಸೊ ಆ ಥರ ಈಗಲೂ ಹುಷಾರು ಹುಷಾರು ಅಂತ ಅಂದ್ಕೊಂಡು ಕೂತಿದ್ರು. ಬಟ್ ಏನಾಗಲಿಲ್ಲ. ಆದರೂ ಅದು ಮುಡಿ ಕೊಡ್ಬೇಕಾದ್ರೆ ಸ್ವಲ್ಪ ಏನಾದ್ರು ಸ್ಕ್ರ್ಯಾಚ್ ಏನಾದ್ರು ಆಗುತ್ತಲ್ವ, ಕತ್ತತ್ರ ಎಲ್ಲ ತುಂಬ ಸೆನ್ಸಿಟಿವ್ ಚರ್ಮ ಇರುತ್ತಲ್ವ, ಸೊ ಅದಕ್ಕೋಸ್ಕರ. ಸೊ ಎಲ್ಲ ಮುಡಿ ಎಲ್ಲ ಕೊಡ್ಸಾದ್ಮೇಲೆ ಅವ್ರಿಗೇನು ದಕ್ಷಿಣೆ ಕೊಡಬೇಕೆಲ್ಲ ಕೊಟ್ಟಾಯಿತು. ಅದಾದ ನಮ್ಮ ಮನೆಯವರು ಅವರು ಕೊಡಿಸ್ಕೊಂಬಿಡ್ತೀನಿ ಅಂತ ಹೇಳಿದ್ರು. ಸೊ ಆಯಿತು ಕೊಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಂಜನಗೂಡಲ್ಲೂ ಕೊಡಿಸಿದ್ರು ಪಾಪು ಜೊತೆಗೆ. ಇವಾಗ ಅಟ್ಲೀಸ್ಟು ಇವರಾದರೂ ಕೊಡಿಸ್ಕೊಂಡ್ರೆ ಅವಳಿಗೊಂಚೂರು ಸಮಾಧಾನ. ಅವಳು ಏನು ಹಠ ಮಾಡಲಿಲ್ಲ, ಆದರೂ ಅವ್ರ ಅಪ್ಪನ ಜೊತೆ ಕೊಡಿಸ್ಕೊಂಡ್ರೆ ಅವಳಿಗೆ ಒಂಚೂರು ಸಮಾಧಾನ ಇರುತ್ತಲ್ವ. ಒಬ್ಬರು ಫೇಲ್ ಆಗೋದಕ್ಕಿಂತ ಜೊತೆಗೆ ಇನ್ನೊಬ್ರು ಕಂಪ್ನಿಗಿರಲಿ ಅಂತಂತಾರಲ್ವ ತಮಾಷೆಗೆ. ಸೊ ಅದೇ ಥರನೇ ಇವಳು ಅವರಪ್ಪ ಕೊಡಿಸ್ಕೊಂಡ್ಮೇಲೆ ಸ್ವಲ್ಪ ಇದಾದ್ಲು.
ಸೊ ನಮ್ಮ ಮನೆಯವ್ರು ಮುಡಿ ಕೊಡಿಸ್ಕೊಳ್ಳೋ ತನಕ ನಾವು ಹೊರಗಡೆ ಕೂತಿದ್ವಿ. ಸೊ ಅವಾಗ ನಮ್ಮಮ್ಮ ನಮ್ಮತ್ತೆ ಇನ್ನು ದರ್ಶನ ಆಗೋ ತನಕ ಲೇಟ್ ಆಗ್ಬಿಡುತ್ತೆ, ಒಂದು ಕಾಫಿನಾದರೂ ಕುಡಿದ್ಬಿಡೋಣ, ಆಮೇಲೆ ಹೆಂಗೂ ಸ್ನಾನಕ್ಕೆ ಹೋಗ್ತಿದ್ದೀವಲ್ಲ ಅಂತ ಹೇಳಿದ್ರು. ಸೊ ಕೊಡಿಸ್ದೆ.
ನೋಡಿ ಇಲ್ಲಿ ದೇವಸ್ಥಾನದ ಎದುರುಗಡೆ ಅಷ್ಟು ಸುಡು ಬಿಸಿಲಲ್ಲಿ ಪಾಪ ಒಬ್ಬರು ದೇವ್ರ ಭಜನೆ ಮಾಡ್ತಾಯಿದ್ರು, ರಾಯರ ಭಜನೆನ. ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ಬೋದು. ಮತ್ತು ನಾನು ನಮ್ಮ ಅತ್ತೆ ಇಬ್ಬರು ರೂಮ್ಗೆ ಹೋಗಿದ್ದು ಬಂದ್ವಿ. ಯಾಕೆ ಅಂತಂದರೆ ನಾವು ಆ್ಯಕ್ಚುಲಿ ಅಲ್ಲಿ ಹೊಳೆಲಿ ನೀರಿಲ್ಲ ಅಂತ ಹೇಳ್ಬಿಟ್ಟಿದ್ರು. ನಮ್ಮನ್ನು ಟ್ಯಾಕ್ಸಿಲಿ ಕರ್ಕೊಂಬಂದ್ರಲ್ಲ ನೈಟು, ಅವರು ಹೊಳೆಲಿ ನೀರಿಲ್ಲ ರೂಮಲ್ಲೇ ಮಾಡಬೇಕು ಅಂತ. ಸೊ ಅದಕ್ಕೆ ಮುಡಿ ಕೊಡ್ಸ್ಕೊಂಡು ರೂಮ್ಗೆ ಹೋಗೋಣ ಅಂತ ಅಂದ್ಕೊಂಡು ನಾವು ಏನೂ ಲಗೇಜ್ ಏನು ಬಟ್ಟೆ ಏನು ತೊಗೊಂಡೋಗಿರಲಿಲ್ಲ. ಸೊ ಅಲ್ಲಿ ನೋಡಿದ್ರೆ ಎಲ್ಲ ಹೊಳೆ ಎಲ್ಲ ಚೆನ್ನಾಗೇ ಇದೆ. ಆ ಥರ ಬಂದ ಮೇಲೆ ಹೊಳೆಲಿ ಆ ಒಂದು ಯಾವ ತೀರ್ಥಕ್ಷೇತ್ರಕ್ಕೆ ಪುಣ್ಯಕ್ಷೇತ್ರಕ್ಕೆ ಹೋಗ್ತೀವಿ, ಸೊ ಅಲ್ಲಿ ಆ ಒಂದು ಇದರಲ್ಲಿ ಸ್ನಾನ ಮಾಡಬೇಕು. ಸೊ ಅದಕ್ಕೆ ನಾವು ಮತ್ತೆ ರೂಮ್ಗೆ ಹೋಗಿ ಬಟ್ಟೆಗಳೆಲ್ಲ ತೊಗೊಂಬಂದೆ. ಸೊ ನೋಡಿ ಆನ್ the way ಇಲ್ಲೇ ದೇವಸ್ಥಾನದ ಆವರಣದಲ್ಲಿ ಬರ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಅಲ್ಲೆಲ್ಲ ಒಂದು ಒಂದು ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದಾರೆ ಅಂತ. ಆದರೆ ದೇವಸ್ಥಾನದ ಮುಂದೆ ಒಂದು ರಾಘವೇಂದ್ರ ಸ್ವಾಮಿದೊಂದು ಸ್ಟ್ಯಾಚ್ಯೂ ಇತ್ತಲ್ಲ, ಅದೊಂದು ಮಾತ್ರ, ಅಂದರೆ ಸರ್ಕಲ್ ಥರ ಇತ್ತಲ್ಲ, ಅದೊಂದು ಮಾತ್ರ ತೆಗೆದುಬಿಟ್ಟಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ ಇದು ಶ್ರೀನಿವಾಸ ಪದ್ಮಾವತಿ ಕಲ್ಯಾಣ ಮಹೋತ್ಸವ ಆ ಒಂದು ಸೀನು. ಮಾಮೂಲಿ ಕೃಷ್ಣ ಎಲ್ಲ ಒಂದು ಇತ್ತು, ಬಟ್ ಡೀಟೇಲಾಗಿ ಕವರ್ ಮಾಡೋಕ್ಕಾಗಲ್ಲ. ಆನ್ the way ನಡ್ಕೊಂಡು ಹೋಗ್ತಾ ಇದು ಮಾಡಿದೆ, ಏಕೆಂದರೆ ಸ್ವಲ್ಪ ಅಲ್ಲಿ ವೇಟ್ ಮಾಡ್ತಾಯಿದ್ರಲ್ಲ ಅದಕ್ಕೋಸ್ಕರ. ಇಲ್ಲಾಂದರೆ ದರ್ಶನ ಮಾಡೋದು ಲೇಟ್ ಆಗಿಬಿಡುತ್ತೆ, ಆಲ್ರೆಡಿ 8 ಆಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು. ಆಮೇಲೆ ನಾವು ನಮ್ಮ ಅತ್ತೆ ಹೋಗ್ಬಿಟ್ಟು ಬಟ್ಟೆಗಳನ್ನ ತೊಗೊಂಬರಕ್ಕೆ ಹೋದ್ವಿ, ಜಸ್ಟ್ ಮಾಮೂಲಿ ಡ್ರೆಸ್ಸಸ್ಸು. ಅದಾದಮೇಲೆ ನಾವು ರೂಮ್ಗೆ ಹೋಗ್ಬಿಟ್ಟು ರೆಡಿ ಆಗೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ರೇಷ್ಮೆ ಸೀರೆ ಎಲ್ಲ ಇತ್ತಲ್ವ ಅಲ್ಲಿ, ಇಲ್ಲೆಲ್ಲ ತೊಗೊಂಬಂದು ಅದನ್ನು ವೇರ್ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಜಸ್ಟ್ ನಾರ್ಮಲ್ ಡ್ರೆಸ್ಸಸ್ಗಳನ್ನ ತೊಗೊಂಬಂದ್ವಿ. ತೊಗೊಂಡು ಆನ್ the way ಹೋಗ್ಬೇಕಾದ್ರೆ ಹಿಂಗೆ ಇದನ್ನು ಹಿಂಗೆ ಶೂಟ್ ಮಾಡ್ಕೊಂಡು ಹೋದೆ. ಮತ್ತೆ ರೂಮ್ಗೆ ಹೋಗಿ ರೆಡಿ ಆಗಬೇಕಿತ್ತಲ್ವ, ಸೊ ಅದೇ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಯಿತು. ಇಲ್ಲಾಂದರೆ ನಮಗೆ ಪ್ರಾಪರ್ ಇನ್ಫಾರ್ಮೇಷನ್ ಸಿಕ್ಬಿಟ್ಟಿದ್ದಿದ್ರೆ ನಾವು ಡೈರೆಕ್ಟಾಗಿ ಅಲ್ಲಿಗೇನೆ ಬಟ್ಟೆ ಫಸ್ಟೇ ತೊಗೊಂಡು ಹೋಗ್ಬಿಡ್ತಿದ್ವಿ. ಬಟ್ ನಾವು ಒಂದೆರಡು ಕಡೆ ವಿಚಾರಿಸಲಿಲ್ಲ, ಅಲ್ಲೋಗಿ ನಾವು ನೋಡಿದ್ಮೇಲೆ ಅದ್ರ ಆ್ಯಕ್ಚುಲಿ ಏನು ಅಂತ ಗೊತ್ತಾಗಿದ್ದು ನಮಗೆ.
ಸೊ ಅದಾದಮೇಲೆ ನಾವು ಹೊಳೆ ಹತ್ರ ಹೋದ್ವಿ. ಹೊಳೆ ಹತ್ರ ಹೋಗಾದ್ಮೇಲೆ ಅಲ್ಲೆಲ್ಲ ಜನಗಳು ತುಂಬ ಜನ ಇದ್ದರು. ಅಲ್ಲೆಲ್ಲ ಸ್ನಾನ ಮಾಡೋಕ್ಕೆ ನಮಗೆ ಹೆಂಗಸರೆಲ್ಲ ನಾವು ತುಂಬ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು.
ಈ ಕಡೆ ದೂರ.
ಸೊ ನೋಡಿ, ಆದರೂ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಮಾಡ್ತಾಯಿದ್ರು. ಬಟ್ ನಾವು ಬೇಡ, ಒಂದು ಸ್ವಲ್ಪ ಮುಂದೆ ಹೋಗೋಣ ಅಂದ್ಬಿಟ್ಟು ಅಲ್ಲಿ ತೆಪ್ಪ ಎಲ್ಲ ಇರುತ್ತಲ್ವ, ಸೊ ತೆಪ್ಪದವ್ರಿಗೆ ಹೇಳ್ಬಿಟ್ರೆ ಅವರು ಅಲ್ಲಿ ಅಷ್ಟು ದೂರ ಕರ್ಕೊಂಡೋಗ್ಬಿಡ್ತಾರೆ. ಆಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಅವರೇ ಬಂದು ವಾಪಸ್ ಬಂದು ಕರ್ಕೊಂಬರ್ತಾರೆ.
ಹ್ಞೂ,
ಇಟ್ಕೊ ಇಟ್ಕೊಮ್ಮ.
ಆಮೇಲೆ ಅಲ್ಲಿ ತೊಳ್ಕೊಂಡು ಇದು ಮಾಡೋದು. ಓ ಓ, ಹಿಡ್ಕೊಳ್ರಿ, ಉಳ್ಕೊಳ್ಳೋದು ಏನು ಪ್ರಾಬ್ಲಮ್ ಇಲ್ಲ ತಾನೇ?
ಏನು ಪ್ರಾಬ್ಲಮ್ ಇಲ್ಲ.
ಹಿಡ್ಕೊಳ.
ಕುಂತ್ಕೊ, ನೀವು ಕುಂತ್ಕೊ.
ನೀವು ಕೂತ್ಕೊಳ್ಳಿ ಫಸ್ಟ್ ಅತ್ತಿ, ನೀವು ಬನ್ನಿ.
ಕುತ್ಕೊಳ್ಳಿ. ಇಲ್ಲ.
ನಡಿ ನಡಿ, ಹತ್ತು ಬಲ್ದ ಕರಕಂಡ್ ನಡಿ.
ನೀನು ಕುಂತ್ಕೊ. ಇಲ್ಲ, ಬರ. ಅದಾನಾದ್ರೆ. ವಾವ್.
ಹರ್ರೇ ಹನುಮ, ಬನ್ನಿ ಒಬ್ಬೊಬ್ರಾಗಿ. ದನಕ್ಕೆ ಬನ್ನಿ, ಕೊಡಿ ಕೈಯ, ಕೊಡಿ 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 ಕೊಡಿ. ಬಮ್ಮ
ಕುತ್ಕೊಳ್ಳಿ.
ಕೂತ್ಕೊಳ್ಳಿ ಸೈಡ್ಗೆ, ಎಲ್ಲ ಒಂದೇ ಕಡೆ ಬರ ಹಾಕ್ಬೇಡಿ. ಏಯ್, ಹುರ್ರೇ, ಹನುಮ ಹನುಮ, ಇಲ್ಲ ನೋಡು. ಏಯ್, ಕುಳಿ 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 ಕುಳಿ, ನಿಧಾನಕ್ಕೆ ನಿಧಾನಕ್ಕೆ.
ಫೋನ್ ಮಾಡ್ದೆ, ಬಟ್ಟೆ ಏನು ತಗೊಬರೋದು ಅಂತ. ಅದು ಅಲ್ಲೇ ಹ್ಞೂ ಆಯಿತು. ಇದು ಜನಗಳು ಹಿಂಗೆಲ್ಲ ಹಿಂಗೆ ಹಾಕ್ತಾರಲ್ಲ, ನೀರು ಕ್ಲೀನಾಗೇ ಇರುತ್ತೆ. ನಿಕ್ಕರು ಪಾಂಚ ಬಾಟ್ಲಲ್ಲಿ ಹಿಂಗೆ ಎತ್ತಾರೆ, ತಿಂದಿರೋ ಕವರ್ ಎಲ್ಲ ಮಾಡ್ಬೋದು ಅದು.
ಎಷ್ಟು ಬಿಸಿಲು ಮೊಕ್ಕೊಡಿತೈತೆ ನೋಡಿ, ಅಯ್ಯಪ್ಪ. ಅದಕ್ಕೆ ಎಲ್ಲರೂ ಅನ್ಸುತ್ತೆ ನಮ್ಗೆ ಇನ್ನೂ ಬೇಗ ಎದ್ದೇಳಕ್ಕಾಯ್ತಿಲ್ಲ. 7 ಗಂಟೆಗೆ ಎದ್ದಿದ್ದಕ್ಕೆ ನಮಗೆ ರಾತ್ರಿ ನಿದ್ದೆ ಇಲ್ಲದೆ ಇರೋದಕ್ಕೂ ಪರವಾಗಿಲ್ಲ.
ಏನಿಲ್ಲ ನಡಿ, ಸ್ನಾನ ಮಾಡ್ಕೊಂಡು ಮನೆ ರೂಮ್ಗೆ ಹೋಗ್ಬಿಟ್ಟು ಏನು ಬಟ್ಟೆ ಹಾಕೊಂಡು ದಡ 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 ದಡನ ರೈ ದೇವ್ರ ದರ್ಶನ ಮಾಡ್ಬೇಕಾಯ್ತು.
ಈಗ ಏನಿಲ್ಲ, ಸ್ನಾನ ಮಾಡಿ.
ಎಷ್ಟು ಚೆನ್ನಾಗಿ ಕಾಣ್ತಾ.
ಸರ್, ಮತ್ತೆ ನೀವೇ ಕರ್ಕೊಬತ್ತೀರಲ್ಲ?
ಹ್ಞೂ, ಹಂಗೆ ತಾನೇ, ನೀವೇನು ಪೆದ್ರು ಮಾತಾಡ್ತೀರ ಸುಮ್ಮನೆ.
ನಾನು ಬಂದೀನಿ, ಬೆಂಗಳೂರಿಗೆ ಬಂದೀನಿ, IT ಕೆಲಸ ಮಾಡ್ತೀನಿ.
ಇಲ್ಲಿಗೆ ನಿಮ್ಗೆ
ಇಲ್ಲ, ಇಲ್ಲೇ ಅವರೆಲ್ಲ ಜನಗಳು ಒಂಚೂರು ಮುಂದಕ್ಕೆ ಹೋಗಿ
ಅಥವಾ ಇನ್ನೊಂಚೂರು ಆ ಕಡೆ ಸೈಡ್
ಆ ಕಡೆ ಕರ್ಕೊಂಡು ಹೊರಟೋಗಿ.
ಆ ಕಡೆ ಹೋಗೋದು, ಹಂಗೆ ಹೋಗ್ರಿ.
ನಾವೇ
ಆಯ್ತು, ಇಟ್ಕೊಳ್ಳಿ ಹೇಳೋಣ ಫಸ್ಟು.
ಹ್ಞೂ ಬಾಕಂದ ಈ ಕಡೆ ನೀವು ಇಳಿದ್ಬಿಟ್ಟು ಅವ್ರನ್ನ ಕರ್ಕೊ.
ಬ್ಯಾಗ್ ಇಟ್ಕೊಪ್ಪ.
ಈ ಮೇಲ್ಗೆ
ಇರು ಮನೆ ಇರು ಮನೆ ದೋಣಿ ಹಿಡ್ದೆ.
ಎದ್ದೇಳ್ರಿ.
ಇಟ್ಕೊಳ್ಳೋಣ ಫಸ್ಟು.
ಹ್ಞೂ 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 ನೀವು ಎದ್ದೇಳಿ ಫಸ್ಟ್.
ಇದೆಲ್ಲ
ನೀವು ಇರಿ ಒಂದು ನಿಮಿಷ, ಅವರು ಒಬ್ಬರು ಇಳೀಲಿ.
ಜಾರತ್ತ ಬಾಣ.
ನೋಡಿ, ಅದಾದಮೇಲೆ ತೆಪ್ಪದಲ್ಲೇ ಸ್ವಲ್ಪ ಮುಂದೆ ಹೋದ್ವಿ. ಸೊ ಆವಾಗ ಅಲ್ಲಿ ಸ್ವಲ್ಪ ಜನಗಳು ತುಂಬಾ ಕಡಿಮೆ ಇರ್ತಿದ್ರು, ಬರೀ ಲೇಡೀಸ್ ಮಾತ್ರ ಇರ್ತಿದ್ರು. ಸೊ ಆ ಪ್ಲೇಸ್ಗೆ ನಾನು, ನಮ್ಮಮ್ಮ, ನಮ್ಮತ್ತೆ, ಪಾಪು ಹೋದ್ವಿ. ಫಸ್ಟು ನಾನು ನಮ್ಮತ್ತೆ ಸ್ನಾನ ಮಾಡ್ಕೊಂಬಿಟ್ವಿ, ಪಾಪುನ ನಮ್ಮಮ್ಮ ಇಟ್ಕೊಂಡಿದ್ರು. ಅದಾದಮೇಲೆ ಲಾಸ್ಟಲ್ಲಿ ನಮ್ಮಮ್ಮ ಅವರು ಸ್ನಾನ ಮಾಡ್ಕೊಂಡು ಪಾಪಗೂ ಮಾಡಿಸ್ಕೊಂಡು ಕರ್ಕೊಂಬಂದರು. ನಮ್ಮ ಮನೆಯವ್ರು ಬೇರೆ ಕಡೆ ಸ್ನಾನ ಮಾಡ್ಕೊಂಡು ಅವರು ರೆಡಿಯಾಗಿದ್ದರು. ಸೊ ಸ್ನಾನ ಆದಮೇಲೆ ಅಲ್ಲೇ ನದಿಲೇ ದೀಪ ಹಚ್ಚಿ ನದಿಲಿ ತೇಲ್ಬಿಡಬೇಕಾಗಿತ್ತು. ಸೊ ಅದನ್ನು ಕೂಡ ಅಲ್ಲೇ ಮಾಡಿದ್ವಿ.
ಹಾಂ ಸರಿ. ನಾನು ಆ ಬ್ಯಾಗು ಎರಡು ಇದನ್ನ ಒಳಗೆ ಹಾಕ್ಬಿಡ.
ಅಲ್ಲೇ ಬಿಡೆ ಸಂಗೀತ, ನೀವು ಸ್ನಾನ ಮಾಡಿದ್ರು ಅಲ್ಲೇ ಬಿಡು, ಆ ಕಡೆ ಹೋಗುತ್ತೆ.
ನಾನು ಅದನ್ನೇ ಹೇಳೋದು, ಅಲ್ಲಿ ಹರಿತ್ತಲ್ಲ ಕ್ಲೀನಾಗಿ ಹೋಯ್ತು, ಅಲ್ಲೇ ಬಿಡು.
ಅಲ್ಲಿ ಹರಿಯುತ್ತೆ ಬಿಡಿ, ಅಲ್ಲಿ ಚೆನ್ನಾಗಿದೆ.
ಇಲ್ಲ ಅಲ್ಲೇ ಬಂಡೆ ಮೇಲೆ ಕೂತ್ಕೊಂಡು ಅಲ್ಲೇ ಬಿಡು.
ಕೊಡಿಲ್ಲ, ನಾ ಮಾಡ್ತೀನಿ. ಏ ಅಮ್ಮ ಬುಂಡೆ
ಇಲ್ಲಿ ಇಲ್ಲಿ ಮಾಮಿ ಮಾಡ್ತೀನಿ ನೋಡು ಬಾ.
ಕುತ್ಕೊಬಿಡಿ ಅಮ್ಮ ನೀವು.
ಕೆಳಗೆ ಕೂತ್ಕೊ, ಕೆಳಗೆ ಕೂತ್ಕೊಳ್ಸು ಗಾಳಿಗೆ. ನೋಡಲ್ಲಿ ಮಾಮಿ ಮಾಡ್ತಾವ್ರೆ ನೋಡು, ಅಲ್ಲಿ ಮಾಮಿ ಮಾಡ್ತಾರೆ.
ಬಿಡ್ಬೇಕಾದ್ರೆ ನಾನು ಕೈ ಜೋಡಿಸ್ತೀನಿ. ಹಚ್ಬಿಡಿ ಫಸ್ಟ್, ದೀಪದಲ್ಲೇ ಹಚ್ಕೊಳ್ರಿ. ಹ್ಞೂ ಬಿಡಿ,
ಮುಟ್ಟೆ ಬೇಗ.
ಒಳ್ಳೇದು ಮಾಡಪ್ಪ ದೇವ್ರೆ. ಹಾಂ ಬಿಡಿ, ನಿಧಾನಕ್ಕೆ ಬಿಡಿ. ತಾಯಿ ನಮ್ಮ ಗಂಗಮ್ಮ ತುಂಗಭದ್ರೆ ತಾಯಿ. ನೀರು ಹಂಗೆ ನೀರು ಹಿಂಗೆ ಮಾಡಿ ಕೆಳಗಡೆಯಿಂದ ತಳ್ಳಿ ಈಗ ನೀರನ್ನ. ಹ್ಞೂ ಹಂಗೆ ಮಾಡಬೇಕು. ಉರಿತೈತೆ ಅಲ್ಲೋಡು. ನಾವು ಹೊಡ್ಕೊತಾ ಇದ್ದೀನಿ. ಒಳ್ಳೇದು ಮಾಡಪ್ಪ ತಂದೆ ಗುರು ರಾಘವೇಂದ್ರ.
ವಾವ್,
ಹೈ, ನಮ್ಮ ಮನಸ್ಸಲ್ಲಿ ಇರೋದೆಲ್ಲ ಕೇಳ್ಕೊಳ್ಳಿ. ಒಳ್ಳೇದು ಮಾಡ್ರಪ್ಪ ದೇವ್ರೆ. ಸರ್ವೇಶ್ವರ. ನಡೀರಿ, ಆಯಿತು, ಹೋಗ್ತಾ ಇದೆ.
ಇನ್ನೂ ಹೊಡಿತೈತೆ ಕಣೆ ಅಲ್ಲಿ.
ಹೌದು, ನೀವಲ್ವ ಹಚ್ಚಿರೋದು, ಅದಕ್ಕೆ ಎಲ್ಲದ್ರ ಮೇಲೆ ನಂಬಿಕೆ ಇರಬೇಕು.
ಏ ನಮಗೆ ನಂಬಿಕೆ ಐತೆ ಬರಲೇ.
ನೋಡಿ ಎಷ್ಟು ಚೆನ್ನಾಗಿ ಉರಿತೈತೆ.
ಎಲ್ಲ ತಗೊಂಡ್ರಾ? ಅಲ್ಲಿ ನೋಡಿ, ಇನ್ನೂ ಹಂಗೆ ಹೋಯ್ತಾ ಇದೆ.
ಸೊ ಅಲ್ಲಿ ದೀಪ ಹಚ್ಚಿ ಅಲ್ಲಿ ತೇಲ್ಬಿಟ್ಟಾಗ ಅಷ್ಟು ಒಂದು ಗಾಳೀಲಿ ಕೂಡ ತುಂಬ ಚೆನ್ನಾಗಿ ಉರಿತಾ ಹೋಗ್ತಾಯಿತ್ತು. ಸೊ ನಮ್ಮ ಮನೆಯವರು ಅದನ್ನೇ ಹೇಳಿದ್ರು, ಚೆನ್ನಾಗಿ ಹೋಗ್ತಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಆದಮೇಲೆ ನಾವು ತೆಪ್ಪದಲ್ಲೇ ಮತ್ತೆ ವಾಪಸ್ ಬಂದ್ವಿ. ಆನ್ the way ಬರಬೇಕಾದ್ರೆ ಅಲ್ಲಿ ಶಿವನ ದೇವಸ್ಥಾನ ಇದೆ, ಫಸ್ಟ್ ಅಲ್ಲೇ ಹೋಗಿ ಪೂಜೆ ಮಾಡಿಸಿ, ಮನೆ ದೇವರಲ್ವ, ಫಸ್ಟ್ ಅಲ್ಲಿ ದರ್ಶನ ಮಾಡ್ಕೊಂಡ್ವಿ. ಸೊ ಅದಾದಮೇಲೆ ನಾವು ಮತ್ತೆ ರೂಮ್ಗೆ ಹೋಗ್ಬಿಟ್ಟು ನಾವು ರೆಡಿ ಆದ್ವಿ. ಯಾಕೆಂದರೆ ಅಲ್ಲಿ ಮಾಮೂಲಿ ನಾನು ಜ್ಯುವೆಲ್ರಿನೂ ಕೂಡ ತಂದಿದ್ದೆ. ಅದಾದಮೇಲೆ ರೇಷ್ಮೆ ಸೀರೆ ಇತ್ತಲ್ವ, ಸೊ ಅದೆಲ್ಲ ಉಟ್ಕೊಳ್ಳೋಕೆ ನೀಟಾಗಿ ಉಟ್ಕೋಬೋದು ಅಂತಂದ್ಬಿಟ್ಟು ನಮ್ಮ ಪಾಪಗೂ ಕೂಡ ರೇಷ್ಮೆ ಲಂಗ ಬ್ಲೌಸ್ ಹಾಕ್ತೆ. ಸೊ ನಾವೆಲ್ಲ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಆ್ಯಸ್ ಯೂಶ್ವಲ್ ಸ್ವಲ್ಪ ಜನಗಳೇ ಜಾಸ್ತಿನೇ ಇದ್ದರು, ಏಕೆಂದರೆ ನಾರ್ಮಲ್ ಡೇಸ್ಗಿಂತ ಗುರುವಾರದಲ್ಲಿ ಜಾಸ್ತಿ ಜನ ಇರ್ತಾರಲ್ವ. ಸೊ ನಾವು ಗುರುವಾರ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದಿದ್ದರಿಂದ ಸೊ ಅವತ್ತು ಸ್ವಲ್ಪ ರಶ್ಶೇ ಇತ್ತು. ಸೊ ನೋಡಿ, ಪಾಪು ಬುಂಡೆಗೂ ಕೂಡ ಅಂದರೆ ಅದು ಉರಿ ಬಂದ್ಬಿಡುತ್ತೆ, ಬರ್ನಿಂಗ್ ಸೆನ್ಸೇಷನ್ ಆಗ್ಬಿಡುತ್ತೆ ಅಂತ ಗಂಧ ಹಚ್ಚಿದ್ರೆ ಕೂಲ್ ಆಗುತ್ತೆ ಅಂತ ಗಂಧ ಹಚ್ಚಿದ್ವಿ. ಸೊ ಅದಾದಮೇಲೆ ನಾವು ಲೈನಲ್ಲಿ ನಿಂತ್ಕೊಂಡೇನೆ, ಲೈನಲ್ಲಂದರೆ ನನಗೆ ಏನು ಜಾಸ್ತಿ ಹೊತ್ತೇನು ವೇಟ್ ಮಾಡೋಂಗಿಲ್ಲ, ಬಟ್ ಮೂವ್ ಆಗ್ತಾ ಇರುತ್ತೆ. ಸೊ ಇತ್ತೀಚೆಗೆ ಯಾಕೋ ಜಾಸ್ತಿ ಲೈನ್ ಮಾಡಿಬಿಟ್ಟಿದ್ದಾರೆ ಇಲ್ಲೂ. ಸೊ ಇಲ್ಲೂ ಇರುತ್ತೆ ಲೈನು, ಊಟದಲ್ಲೂ ಲೈನು, ಮತ್ತು ಪ್ರಸಾದ ತೊಗೊಳಕ್ಕೂ ಲೈನ್ ಇದೆ. ಸೊ ಜಾಸ್ತಿ ಒಂದು ಲೈನು ಒಂದು ಇದು. ಸೊ ಆಮೇಲೆ ಅಲ್ಲಿ ಹೋದಾದ್ಮೇಲೆ ಒಳಗಡೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅದೆಲ್ಲ ವೀಡಿಯೋ ಮಾಡಬಾರ್ದಲ್ವ. ಸೊ ಇಲ್ಲಿ ದೇವ್ರಿಗೆ ಅಲಂಕಾರ ಮಾಡಿದ ಹೂಗಳನ್ನೆಲ್ಲ ಇಲ್ಲಿ ಗುಡ್ಡೆ ಹಾಕಿದ್ರು. ಸೊ ಅಲ್ಲಿಂದ ನಾವು ಮನೆಗೆ ಮತ್ತು ನಮಗೆ ಎಲ್ಲ ತೊಗೊಂಡ್ವಿ.
ಇವಾಗ ನೀವೆಲ್ಲ ಇಲ್ಲಿ ಕೂತ್ಕೊಳ್ಳಿ, ನಾನು ಒಂಚೂರು ಒಂದು ಕೆಲಸ ಐತಿ, ಒಂದು ರೌಂಡ್.
ಸೊ ನೋಡಿ, ಅದಾದಮೇಲೆ ನಾನು ಅಲ್ಲಿ ದೇವಸ್ಥಾನದಲ್ಲಿ ಇದನ್ನು ಹೆಜ್ಜೆ ನಮಸ್ಕಾರ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ವೇಟ್ ಮಾಡಿ ಅಂತಂದೆ. ಸೊ ಅಲ್ಲೇ ಅವರು ಯಾರೂ ತಿಂಡಿ ಮಾಡಿರಲಿಲ್ಲ, ಆದರೂ ಮಾಡಿಬಿಡ್ಲಿ ಅಂತ ಅಂದ್ಬಿಟ್ಟು ವೇಟ್ ಮಾಡ್ತಾಯಿದ್ರು. ಸೊ ನೋಡಿ, ಹೆಜ್ಜೆ ನಮಸ್ಕಾರ ಹಾಕೊಂಡು ಬರೋಷ್ಟ್ರಲ್ಲಿ ಫುಲ್ ಸುಸ್ತಾಗೋಯ್ತು ನನಗಂತೂ. ಯಾಕೆಂದರೆ ಒಂದೊಂದು ಹೆಜ್ಜೆಗೂ ನಾವು ಮಂಡಿ ಊರಿ ಕೂತ್ಕೊಂಡು ನಮಸ್ಕಾರ ಮಾಡಿದೊಳ್ಬೇಕು. ಚಿಕ್ಕ ಮಕ್ಕಳು ಅಲ್ಲೊಂದು ಹುಡುಗಿನೂ ಮಾಡ್ತೀರ ನೋಡಿ, ಒಬ್ಬೊಬ್ಬರು ತುಂಬ ತಿನ್ನಿರ್ತಾರಲ್ಲ ಅಂಥವ್ರು ಮಾಡ್ಬಿಡ್ಬೋದು. ಬಟ್ ನನಗಂತೂ ಅದು ಯಾಕೋ ಸಖತ್ತು ನನಗೆ ಇದು ಏನು ತುಂಬಾ ಟಯರ್ಡ್ ಅಂತ ಅನ್ನಿಸ್ತು. ಆದ್ರೂ ಏನು ನಾವೇನು ದಿನ ಮಾಡ್ತಿದ್ವಿ, ಇಲ್ಲಿ ಬಂದಾಗ ಮಾಡಲೇಬೇಕು ಅಂದ್ಬಿಟ್ಟು ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ್ಲೂ, ಮದುವೆಗೆ ಮುಂಚೆ ಬಂದಿದ್ದಾಗಲೂ ಮಾಡಿದ್ದೆ. ಸೊ ಆವಾಗಂತೂ ಇವಾಗಿಂತ ಜಾಸ್ತಿ ಇನ್ನೂ ಕಾಲು ಹೆಜ್ಜೆ ಇಡೋಕ್ಕಾಗ್ತಿರಲಿಲ್ಲ, ಅಷ್ಟು ಪೇನ್ ಆಗ್ಬಿಟ್ಟಿತ್ತು ನನಗಂತೂ ಅವಾಗ. ಇವಾಗಾದರೂ ಅದು ಅಟ್ಲೀಸ್ಟ್ ಮದುವೆ ಆಗಿ ಸ್ವಲ್ಪ ಮನೆ ಕೆಲಸಗಳೆಲ್ಲ ಮಾಡಿ ರೂಢಿ ಇರೋದ್ರಿಂದ ಇವಾಗೇನು ಅಷ್ಟಾಗಲಿಲ್ಲ. ಬಟ್ ಸ್ವಲ್ಪ ನೀರು ಕುಡಿಬೇಕು ಅಂತ ಟಯರ್ಡ್ನೆಸ್ ಆಯ್ತು ಅಷ್ಟೇ. ನಮ್ಮ ಅತ್ತೆ ನೋಡಿ ನೀರು ಕೊಡ್ತಾ ಇದ್ದಾರೆ, ಹಂಗಾದ್ರೆ ನಾವು ಫಸ್ಟ್ ಹೋಗಿ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು ಹೋದೆ. ನಮ್ಮ ಮನೆಯವರು ಇದನ್ನು ಸ್ಲೋ ಮೋಷನಲ್ಲಿ ಬೇರೆ ವೀಡಿಯೋ ಮಾಡೋರೆ, ನಾನು ಸುಮ್ಮನೆ ಹಂಗೆ ಒಂದು ಕ್ಲಿಪ್ ಮಾಡಿ ಅಂತ ಹೇಳಿದ್ರೆ ಸಖತ್ತು ಸ್ವೆಟ್ ಆಗ್ತಾಯಿದೆ ನಾನಂತೂ. ನನಗೆ ಹಿಂಗೇನೆ ಏನಾದರೂ ಒಂಚೂರು ಜಾಸ್ತಿ ಕೆಲಸ ಮಾಡಿಬಿಟ್ರೆ ಅಥವಾ ಏನಾದರೂ ಸಡನ್ನಾಗಿ ಏನಾದರೂ ಎಕ್ಸಸೈಸ್ ಆ ಥರ ಎಲ್ಲ ಮಾಡಿದ್ರೆ ಬೇಗ ಸ್ವೆಟ್ ಆಗ್ಬಿಡ್ತೀನಿ.
ನೋಡಿ ಇಲ್ಲೆಲ್ಲ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಸೊ ನಾವು ತೀರ್ಥ ಪ್ರಸಾದ ಮತ್ತು ಎಲ್ಲ ಅಕ್ಷತೆ ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಆಮೇಲೆ ಇದು ಸುಮ್ಮನೆ ಇನ್ನೊಂದು ರೌಂಡ್ ಹಂಗೇನೆ ವೀಡಿಯೋ ಮಾಡ್ಕೊಂಡು ಬಂದರು ಅಷ್ಟೇ. ನಾವೆಲ್ಲ ಇದೆಲ್ಲ ಪ್ರಸಾದ ಎಲ್ಲ ತೊಗೊಂಡಾದ್ಮೇಲೆ ನಾನು ಹೆಜ್ಜೆ ನಮಸ್ಕಾರ ಮಾಡಿದೆ. ಸೊ ಅದಾದಮೇಲೆ ಇನ್ನೂ ಒಂದು ಕೆಲಸ ಇತ್ತು ಬ್ಯಾಲೆನ್ಸು. ಅದೇನು ಅಂತಂದರೆ ರಾಘವೇಂದ್ರ ಸ್ವಾಮಿದು ಒಂದು ಬುಕ್ ಬರೀತಾ ಇದ್ದೆ ನಾನು. ಏನು ರಾಮಾಯ ನಮಃ ಮತ್ತು ಗುರು ರಾಘವೇಂದ್ರಾಯ ನಮಃ ಅಂತ ಅಂದ್ಬಿಟ್ಟು ನಾನು ಬರೀತಾ ಇದ್ದೆ. ಸೊ ಅದನ್ನು ಒಂದೆರಡು ಪೇಜ್ಗಳನ್ನ ಹಂಗೆ ಉಳಿಸ್ಕೊಂಡಿದ್ದೆ. ಸೊ ಅದನ್ನ ಇಲ್ಲೇ ಕಂಪ್ಲೀಟ್ ಮಾಡಿ ಬುಕ್ನ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು, ದೇವಸ್ಥಾನದ ಆವರಣದಲ್ಲೇ ಬರೆದ್ರೆ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ನಾನು ಇದನ್ನೇ ಒಂದೆರಡು ಮೂರು ಪೇಜ್ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಸೊ ಒಂದು ಪೇಜ್ ಬ್ಯಾಲೆನ್ಸ್ ಉಳಿಸ್ಬೇಕಿತ್ತು, ಏಕೆಂದರೆ ಅಲ್ಲಿ ಟೈಮು ಹಂಗೆ ಹೋಗುತ್ತಲ್ವ ಅಂತ ಅಂದ್ಬಿಟ್ಟು ನಾನು ಒಂದು 2-3 ಪೇಜ್ ಹಂಗೆ ಇತ್ತು, ಹಂಗೆ ತೊಗೊಂಬಂದೆ. ಸೊ ಅದನ್ನೆಲ್ಲ ಬರೆದಾದಮೇಲೆ ಅಲ್ಲೇ ದೇವಸ್ಥಾನದಲ್ಲಿ ಯಾರ್ಗಾರೆ ಕೊಟ್ಬಿಡಬೇಕು. ಅಲ್ಲೊಂದು ಬುಕ್ ಅಂಗಡಿ ಇದೆ ದೇವಸ್ಥಾನದ ಆವರಣದಲ್ಲೇ, ಅವ್ರ ಕೈಲಾದರೂ ಕೊಡ್ಬೋದು, ಇಲ್ಲ ಹುಂಡಿಗೆ ಹಾಕಿದ್ರು ಓಕೆ ಈ ಹೊರಗಡೆಯಿಂದ. ಸೊ ಎಲ್ಲ ಬರೆದೆ. ಸೊ ಬರೆದಾದ್ಮೇಲೆ ಕೊನೆಯದೊಂದು ಲೈನು ನಮ್ಮ ಮನೆಯವ್ರ ಕೈಲಿ ಬರ್ಸೋಣ ಅಂತ ಅಂದ್ಬಿಟ್ಟು, ಅವ್ರು ಇಂಗ್ಲೀಷ್ ಆದರೆ ಫಾಸ್ಟಾಗಿ ಬರ್ತಾರೆ. ಸೊ ಆದರೂ ಒಂದೇ ಒಂದು ಲೈನ್ ಬರೆದ್ಬಿಡಿ, ನಾನು ಇಷ್ಟು ಬರೆದಿದ್ದೀನಿ ಅಂತ ಅಂದೆ. ಸೊ ಅವಾಗ ಅವರು ಕೂಡ ಓಕೆ ಅಂತ ಅಂದ್ಬಿಟ್ಟು ನಾನೆಲ್ಲ ಬರೆದಾದ್ಮೇಲೆ ಅವರು ಒಂದೇ ಒಂದು ಲೈನ್ನ ಬರೆದ್ರು. ಸೊ ನೋಡಿ, ಹೆಂಡ್ತಿ ಏನೇ ಮಾಡಿದ್ರು ಅದ್ರಲ್ಲಿ ಗಂಡನಿಗೂ ಪುಣ್ಯ ಸಿಗಬೇಕು, ಗಂಡ ಏನೇ ಒಂದು ಕೆಲಸ ಮಾಡಿದ್ರು ಅದರಲ್ಲೂ ಹೆಂಡ್ತಿಗೂ ಪಾಲು ಸಿಗಬೇಕಲ್ವ. ಸೊ ಅದೇ ಥರನೇ ನಾನು ಮಾಡೋದ್ರಲ್ಲ ಇವ್ರಿಗೂ ಸಿಗಲಿ ಅಂತಂದ್ಬಿಟ್ಟು ನಾನು ಲಾಸ್ಟಲ್ಲಿ ಒಂದು ಲೈನ್ ಅವ್ರ ಕೈಲಿ ಬರ್ಸಿದೆ. ಸೊ ಬರ್ಸಾದ್ಮೇಲೆ ನಾವು ಅಲ್ಲಿಂದ ಊಟಕ್ಕೆ ಹೋದ್ವಿ. ನಮ್ಮ ಅತ್ತೆ ನಮ್ಮಮ್ಮ ಆವಾಗಲೇ ಹೋಗಿದ್ರು ಊಟಕ್ಕೆ, ನಾನು ನಮಸ್ಕಾರ ಮಾಡ್ಕೊಂಬಂದಾಗ. ಸೊ ಬರೀತಾ ಕೂತ್ಕೊಂಡ್ರೆ ಇವಳು ಬರೀತಾ ಕೂತ್ಕೊಂಡ್ರೆ ಇನ್ನು ಎದ್ದೇಳಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೊರ್ಟೋದ್ರು, ಪಾಪು ಊಟ ಮಾಡ್ಸೋಣ ಅಂದ್ಬಿಟ್ಟು. ಸೊ ಅದಾದಮೇಲೆ ಪಾಪ ನಮ್ಮ ಮನೆಯವ್ರ ಪೇಷನ್ಸಿಂದ ನನ್ನ ಜೊತೆ ವೇಟ್ ಮಾಡಿಕೊಂಡು ನನ್ನ ಕರ್ಕೊಂಬಂದರು. ನನಗೆ ಆಶ್ಚರ್ಯ ಆಯಿತು, ಇವ್ರು ನಿಜ ಇಷ್ಟೊಂದು ಪೇಷನ್ಸಿಂದ ವೇಟ್ ಮಾಡ್ತಿದ್ರಪ್ಪ ಅಂತ. ಯಾಕೆಂದರೆ ಅವ್ರಿಗೂ ಗೊತ್ತು ಇವಳು ಮನೆಗೋಸ್ಕರನೇ ಎಲ್ಲ ಒಳ್ಳೇದಾಗಲಿ ಅಂತ ಹಿಂಗೆ ಮಾಡ್ತಾ ಇರೋದು ಅಂತ. ಸೊ ಅದಕ್ಕೆ ಅವರೂ ಆಯಿತು ಮಾಡೋದೇನು ಮಾಡ್ತೀಯೋ ಅಂತ ಅಂದ್ಬಿಟ್ಟು ನಾನು ಬರೆಯೋ ತನಕ ವೇಟ್ ಮಾಡಿ ಅದಾದಮೇಲೆ ಊಟಕ್ಕೆ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ನಂಗೆ ನಿಜವಾಗ್ಲೂ ಅದೊಂಥರ ಖುಷಿ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ 4 ಇಯರ್ಸ್ ಬ್ಯಾಕ್ ನೋಡಿದ್ರೆ ಅವರು ದೇವಸ್ಥಾನದ ಒಳಗಡೆ, ನಾನು ನಂಜನಗೂಡು ದೇವಸ್ಥಾನಕ್ಕೆ ಹೋಗಿದ್ವಿ ಮದುವೆಗೆ ಮುಂಚೆ. ಬಟ್ ಅವರು ದೇವಸ್ಥಾನದ ಒಳಗಡೆ ಬರಲ್ಲ, ನೀನೇ ಹೋಗಿದ್ವಾ ಅಂತ ಅಂದ್ಬಿಟ್ಟು ಬರ್ತಾನೆ ಇರಲಿಲ್ಲ. ಬಟ್ ದೇವ್ರ ಮೇಲೆ ನಂಬಿಕೆ ಇತ್ತು. ಬಟ್ ಈ ಥರ ಪೂಜೆ ಪುನಸ್ಕಾರಗಳು, ದೇವಸ್ಥಾನಕ್ಕೆ ಹೋಗಿ ಬರೋದು ಅವೆಲ್ಲ ಅವರು ಮಾಡ್ತಾನೇ ಇರಲಿಲ್ಲ. ನಾನು ಇದೇನಪ್ಪ ಇದು, ಈ ಥರನೂ ಕ್ಯಾರೆಕ್ಟರ್ ಇರ್ತದಪ್ಪ, ನನಗೆ ಹೋಗಿ ಹೋಗಿ ದೇವರು ದೇವರು ಅಂತ ಹುಚ್ಚಿಡ್ಸ್ಕೊಳ್ಳೋಳ ಮಧ್ಯೆ ಈ ಥರ ಸಿಕ್ಬಿಡ್ತಲ್ಲ ಅಂದ್ಬಿಟ್ಟು ನಾನು ಒಂಥರ ನನ್ನ ತಲೆ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು ಅವಾಗ. ಸುಮ್ಮನೆ ಅಳೋದೊಂದು ಬಾಕಿ, ಅಷ್ಟು ನಾನು ಫೋರ್ಸ್ ಮಾಡಿ ಅವತ್ತು ಕರ್ಕೊಂಡು ಹೋಗಿದ್ದು ದೇವಸ್ಥಾನದ ಒಳಗಡೆಗೆ. ಇವತ್ತು ಅವರೇನೇ ಇಷ್ಟೊಂದು ಬರೀ ಆಯಿತು ಮಾಡು ಅಂತ ನಾನು ಏನೇ ಪೂಜೆ ಮಾಡಿದ್ರು ಈಗ ಅಷ್ಟು ಸಪೋರ್ಟಿವ್ ಆಗಿರ್ತಾರೆ. ಸೊ ಅಂದರೆ ಅವ್ರಿಗದು ಅನುಭವಕ್ಕೆ ಬರಬೇಕಲ್ವ ಅವ್ರಿಗೂ ಆ ಒಂದು ಇದು. ಒಟ್ಟಲ್ಲಿ ದೇವ್ರ ಮೇಲೆ ನಂಬಿಕೆ ಇತ್ತು, ಬಟ್ ಈ ಥರ ಆಚರಣೆಗಳು ಆಡಂಬರಗಳು ಅದೆಲ್ಲ ಮಾಡ್ತಿರ್ಲಿಲ್ಲ. ಸೊ ನಮ್ಮ ಮನೆಯವರು ಯಾವಾಗಲೂ ವರ್ಕ್ is worship ಅಂತ ಅನ್ನೋರು. ಸೊ ಇವಾಗ ನಾನು ಮಾಡೋ ಪೂಜೆಗಳು ಕೂಡ ಸಾಥ್ ಕೊಡೋದು ನಿಜವಾಗ್ಲೂ ಖುಷಿ ಪಡೋವಂಥ ವಿಷಯ ಅಂತ ಹೇಳ್ಬೋದು. ನೋಡಿ, ಅದಾದಮೇಲೆ ದೇವಸ್ಥಾನ ಅಲ್ಲಿ ಊಟಕ್ಕೆ ತುಂಬಾ ಲೈನ್ ಇತ್ತು. ಸೊ ಅದೆಲ್ಲ ನಿಂತಾದಮೇಲೆ ಒಂದು ಲೈನ್ ಅಷ್ಟೊಂದೆಲ್ಲ ಸುತ್ಕೊಂಡು ಬಂದ್ವಿ. ಮೋಸ್ಟ್ಲಿ ಇವತ್ತು ಗುರುವಾರ ಆಗಿತ್ತು ಅಂತ ಅಂದ್ಬಿಟ್ಟು ಇಷ್ಟೊಂದು ರಶ್ ಇತ್ತು ಅಂತ ಅನ್ಸುತ್ತೆ I think. ಇಲ್ಲೂ ಕ್ಯೂ ಇತ್ತು, ಕ್ಯೂ ಸಿಸ್ಟಮು, ಪ್ರಸಾದ ತೊಗೊಳಕ್ಕೂ ಕ್ಯೂ ಇತ್ತು. ಸೊ ಗುರುವಾರ ಅಂತಲೇ ಅಂತ ಅನಿಸುತ್ತೆ ಆ್ಯಕ್ಚುಲಿ. ಸೊ ನೋಡಿ, ನಾನೊಂದು ಬ್ಯಾಗು ನಮ್ಮ ಮನೆಯವ್ರು ಇಸ್ಕೊಂಡ್ರು. ಸೊ ನಾನು ಬರೀ ಒಂದು ಟವಲ್ ಇಟ್ಕೊಂಡು ಮುಖ ಒರೆಸ್ಕೊಂಡು ಬೇವುತ್ಕೊಂಡು ಇದಾಗಿದ್ನಲ್ಲ ಅಂತ ಅಂದ್ಬಿಟ್ಟು ಟವಲ್ ಒಂದು ಹೆಗಲ ಮೇಲೆ ಹಾಕ್ಕೊಂಡು ಬರ್ತಾಯಿದ್ದೆ. ಸೊ ನೋಡಿ, ಅದಾದಮೇಲೆ ಒಳಗಡೆ ಎಂಟ್ರಿ ಕೊಟ್ವಿ. ಸೊ ಅಲ್ಲಿ ಯಾವ ಥರ ಸಿಸ್ಟಮ್ ಅಂತಂದರೆ ಊಟದಲ್ಲಿ ಅವ್ರು ಬಡಿಸ್ಕೊಡಲ್ಲ, ನಾವೇ ಹೋಗಿ ಊಟ ಹಾಕಿಸ್ಕೊಂಬಂದು ಲೈನ್ ಕೂತ್ಕೊಂಡು ಊಟ ಮಾಡಬೇಕು. ಸೊ ಈ ಥರ ಸಿಸ್ಟಮ್ನ ಈ ಸರಿ ಈ ಥರ ಇಟ್ಟಿದ್ರು. ಯಾಕೆ ಈ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಅವರು ನೋಡೋಣ ಇದು ವರ್ಕೌಟ್ ಆಗ್ಬೋದೇನೋ, ಈಸಿಯಾಗಿ ಆಗ್ಬೋದೇನೋ ಈಸಿ ಮೆಥಡಲ್ಲಿ ಅಂತ ಅಂದ್ಕೊಂಡ್ರು. ಬಟ್ ನನಗೇನೋ ಹಳೆ ಮೆಥಡೇ ಇಷ್ಟ ಆಗಿತ್ತು. ಅದೇ ಮಾಮೂಲಿ ಧರ್ಮಸ್ಥಳದಲ್ಲಿ ಅವರೇ ಬಡಿಸಿ ಅವರೇ ಕ್ಲಿಯರ್ ಮಾಡ್ತಿದ್ರಲ್ಲ ಆ ಥರ. ಸೊ ಅದೇ ಚೆನ್ನಾಗಿರ್ತಿತ್ತು ಅಂತ ನನಗೂ ಅನ್ನಿಸ್ತು. ಯಾಕೆಂದರೆ ಇವಾಗ ಒಬ್ಬೊಬ್ಬರು ಸ್ಲೋ ಆಗಿ ಊಟ ಮಾಡ್ತಾರೆ, ಒಬ್ಬೊಬ್ಬರು ತುಂಬಾ ಟೈಮ್ ಸ್ಪೆಂಡು ಮಾಡ್ತಾರೆ ಅಲ್ಲೇ ಕೂತ್ಕೊಂಡು. ಸೊ ಈ ಥರನೂ ಅಲ್ಲಿ ನೋಡಿದ್ವಲ್ವ. ಸೊ ಆ ಥರ ಆಗಬಾರ್ದು, ಯಾಕೆಂದರೆ ಹೊರಗಡೆ ಎಷ್ಟು ಜನ ವೇಟ್ ಮಾಡ್ತಿರ್ತಾರೆ ಗೊತ್ತಾ ಊಟಕ್ಕೆ ಅಂತ ಅಂದ್ಬಿಟ್ಟು. ಸೊ ಇಲ್ಲೇ ಅನ್ನೆಸೆಸರಿ ಟೈಮ್ ಸ್ಪೆಂಡು ಆಗ್ಬೋದು, ಒಂದು ಅಟ್ಲೀಸ್ಟ್ ಒಂದು 10% ಆದರೂ ಆ ಥರ ಟೈಮ್ ಪಾಸ್ ಆಗುತ್ತಲ್ವಾ. ಸೊ ಅವರೇ ಒಂದು ಪಂಕ್ತಿ ವೈಸು ಊಟ ಬಡಿಸ್ಬಿಟ್ಟು ಬಡಿಸ್ಬಿಟ್ಟು ಎತ್ಕೊಂಡು ಹೋದರೆ ಅದು ಇನ್ನೂ ಬೇಗ ಬೇಗ ಎಲ್ಲ ಕ್ಲಿಯರ್ ಆಗುತ್ತೆ, ಬೇಗ ಬೇಗ ಎಲ್ರಿಗೂ ಬಂದಿರೋರ್ಗೆಲ್ರಿಗೂ ಊಟ ಸಿಗುತ್ತೆ ಅಂತ ನನ್ನ ಒಪಿನಿಯನ್ನು. ಸೊ ಅವರು ಇದೊಂದು ಸರಿ ಈ ಥರ ಅದು ಎಷ್ಟು ದಿನದಿಂದ ಫಾಲೋ ಮಾಡ್ತಿರೋ ಗೊತ್ತಿಲ್ಲ. ಬಟ್ ನಾವು ಲಾಸ್ಟ್ ಟೈಮ್ ನಾನು ಮದುವೆಗೆ ಮುಂಚೆ ಹೋಗಿದ್ದಾಗ ಮೊದಲು ಮಾಮೂಲಿ ಥರನೇ ಇತ್ತು, ಇವಾಗ ಮಾತ್ರ ಈ ಸಿಸ್ಟಮ್ ಇತ್ತಿತ್ತು. ಸೊ ಮೋಸ್ಟ್ಲಿ ಗುರುವಾರ ತುಂಬ ರಶ್ಶು ಅಂತ ಏನೋ ಹಿಂಗೆ ಮಾಡವ್ರೆ ಅನಿಸುತ್ತೆ. ನಾವು ಗುರುವಾರನೇ ಹೋಗ್ಬೇಕು ಅಂತ ಅಂದ್ಕೊಂಡು ಬುಧವಾರ ಪ್ಲ್ಯಾನ್ ಮಾಡಿಕೊಂಡು ಹೋದ್ವಿ ಅಲ್ವಾ. ಸೊ ನಾವು ಒಂದಿನ ಮುಂಚೆ ನಾವು ಪ್ಲ್ಯಾನ್ ಮಾಡಿದ್ದಷ್ಟೇ, ಏಕೆಂದರೆ ನಮ್ಮದು ಕಮಿಟ್ಮೆಂಟ್ಸ್ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು. ಸೊ ಇವತ್ತು ಮುಡಿ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡು ನಾವು ಬಂದಿದ್ವಿ. ಸೊ ಅದಾದಮೇಲೆ ಊಟ ಎಲ್ಲ ಆದಮೇಲೆ ನಾವು ಪ್ರಸಾದ ತೊಗೊಂಡು ಇನ್ನು ಹೊರ್ಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಎಲ್ಲೂ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಹೊರಗಡೆನೂ ಎಲ್ಲೂ ಬೇರೆ ಬೇರೆ ದೇವಸ್ಥಾನಗಳಿಗೂ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ಇಂಪಾರ್ಟೆಂಟ್ ಒಂದು ಕೆಲಸ ಇತ್ತು ಶುಕ್ರವಾರ. ಸೊ ಅದು ನೋಡಿ ಒಂದು ವರ್ಷದಿಂದ ತಳ್ಕೊಂಬಂದು ಇವಾಗ ಅದು ಕ್ಲಿಕ್ ಆಯಿತು. ಸೊ ನಿಜವಾಗ್ಲೂ ಅಲ್ಲಿ ಈ ದೇವ್ರನ್ನ ಅಂದರೆ ಆ ಕೆಲಸ ಮಾಡೋಕ್ಕೆ ಮುಂಚೆ ರಾಯರ ಒಂದು ಆಶೀರ್ವಾದ ತಗೊಂಡು ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ನಮ್ಮ ಮನೇಲಿ ಬರೆದಿತ್ತು ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಬಂದಿದ್ದು ಮಾರನೆಗೇ ಅದು ಡೇಟ್ ಇತ್ತು. ಸೊ ಅದಕ್ಕೆ ಹೆಂಗಾದರೂ ಮಾಡಿ ಇಲ್ಲಿ ಮುಡಿ ಕೊಡಿಸ್ಕೊಂಡು ಇಲ್ಲಿ ದರ್ಶನ ಮಾಡ್ಕೊಂಡೇ ಹೊರ್ಟೋಗ್ಬಿಡೋಣ ಅಂತಂದ್ಬಿಟ್ಟು ನಾವು ಅದೇ ಥರ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಯಾಕೆಂದರೆ ಲೇಟ್ ಮಾಡಿದಷ್ಟು ನಮ್ಮ ಪಾಪು 3 ವರ್ಷ ತುಂಬಿಡುತ್ತೆ ಅಂದ್ಬಿಟ್ಟು ನಾವು ಹಿಂಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ಅದಕ್ಕೋಸ್ಕರನೇ ನಾವು ಬೇರೆ ಎಲ್ಲ ಕಡೆ ಬೇರೆ ಕಡೆ ಹೋಗೋಕ್ಕಾಗಲ್ಲ. ನೋಡಿ, ರಾಘವೇಂದ್ರ ಸ್ವಾಮಿ ಮೂರ್ತಿ ತೊಗೊಂಡೆ. ಅದಾದಮೇಲೆ ಇಲ್ಲಿ ಜನಗಳಿಗೆಲ್ಲ ಕೊಡೋಕ್ಕೆ ನಾವು ಪ್ರಸಾದ ತೊಗೊಂಡ್ವಿ. ಪ್ರಸಾದ ತೊಗೊಂಡು ನಾವು ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಎಲ್ಲರಿಗೂ ಕೂಡ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಅನ್ಕೋತೀನಿ.